ನ್ಯೂಸ್ ಫೈವ್ಗೆ ಸ್ವಾಗತ. ಗಿಡಗಳು ನೆಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ವಿಕ್ರಂ ಕಾಲೇಜಿನ ವಿದ್ಯಾರ್ಥಿಗಳು. ಐದು ಮತ್ತು ಹತ್ತು ಕರ್ನಾಟಕ ಬಿಎನ್ ಎನ್ಸಿಸಿಯ ಎನ್ಸಿಸಿ ಕಡೆಟ್ಗಳಿಂದ ಏಕ್ ಪೇಡ್ ಮಾ ಕೆ ನಾಮ್ ಅಭಿಯಾನ. ಐದನೇ ಕರ್ನಾಟಕ ಬೆಟಾಲಿಯನ್ ಎನ್ಸಿಸಿಯ ಕಮಾಂಡಿಂಗ್ ಆಫೀಸರ್ ಕರ್ನಲ್ ಲುನಿಕ್ ಬಸು ರಾಯ್ ಅವರ ನೇತೃತ್ವದಲ್ಲಿ ಅವರ ಸಮರ್ಪಿತ ಬೋಧಕರ ತಂಡ ಎನ್ಸಿಸಿ ಗ್ರೂಪ್ ಬಿ ಬೆಂಗಳೂರಿನ ಐದು ಮತ್ತು ಹತ್ತು ಕರ್ನಾಟಕ ಬಿಎನ್ ಎನ್ಸಿಸಿಯ ಎನ್ಸಿಸಿ ಕೆಡೆಟ್ಗಳು ಪರಿಸರಕ್ಕೆ ಗಮನಾರ್ಹ ಕೊಡುಗೆ ನೀಡಿದ್ದಾರೆ. ತಾಲೂಕಿನ ಮುದುಕದಹಳ್ಳಿಯಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಮರಗಳನ್ನು ನೆಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಎನ್ಸಿಸಿ ತಂಡ ಮುಂದಾದರು. ಈ ವೇಳೆ ಕರ್ನಲ್ ಲುನಿಕ್ ಬಸುರಾಯ್ ಮಾತನಾಡಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ವಿಶ್ವ ಪರಿಸರ ದಿನದಂದು ಪ್ರಾರಂಭಿಸಿದ ರಾಷ್ಟ್ರವ್ಯಾಪಿ ಏಕ್ ಪೇಡ್ ಮಾ ಕೆ ನಾಮ್ ಮತ್ತು ಏಕ್ ಕೆಡೆಟ್ ಏಕ್ ಪೇಡ್ ಅಭಿಯಾನಗಳೊಂದಿಗೆ ಸಂಯೋಜಿಸುತ್ತೇವೆ ಅಂತ ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ನಗರದ ಪ್ರತಿಷ್ಠಿತ ಕಾಲೇಜಾದ ವಿಕ್ರಮ ವಿದ್ಯಾಸಂಸ್ಥೆಯ ವಿದ್ಯಾರ್ಥಿಗಳು ಭಾಗವಹಿಸಿ ಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟು ಎಲ್ಲರ ಗಮನ ಸೆಳೆದರು. ಭಾರತದ ಹಸಿರು ಹೊದಿಕೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿರುವ ಅಭಿಯಾನದಲ್ಲಿ ಚಿಕ್ಕಬಳ್ಳಾಪುರ, ಚಿಂತಾಮಣಿ ಮತ್ತು ಕೋಲಾರದಿಂದ ಬಂದ ಕೆಡೆಟ್ಗಳು ಉತ್ಸಾಹದಿಂದ ಭಾಗವಹಿಸಿದರು. ಪ್ರಧಾನಮಂತ್ರಿಯವರು ತಮ್ಮ ಭಾಷಣದಲ್ಲಿ ನಮ್ಮ ಗ್ರಹವನ್ನು ಉತ್ತಮಗೊಳಿಸುವಲ್ಲಿ ಇಂತಹ ಸಾಮೂಹಿಕ ಪ್ರಯತ್ನಗಳ ಮಹತ್ವವನ್ನು ಒತ್ತಿ ಹೇಳಿದ್ರು. ಕಳೆದ ದಶಕದಲ್ಲಿ ಭಾರತದ ಅರಣ್ಯ ಪ್ರದೇಶವು ಗಮನಾರ್ಹವಾಗಿ ಹೆಚ್ಚಾಗಿದೆ ಅಂತ ಗಮನಿಸಿದ್ರು. ಸುಸ್ಥಿರ ಅಭಿವೃದ್ಧಿಯ ನಮ್ಮ ಅನ್ವೇಷಣೆಯಲ್ಲಿ ಈ ರೀತಿಯ ಉಪಕ್ರಮಗಳು ನಿರ್ಣಾಯಕ ಅಂತ ಅವರು ಎತ್ತಿ ತೋರಿಸಿದ್ರು. ಈ ದೊಡ್ಡ ಪ್ರಮಾಣದ ಪ್ಲಾಂಟೇಶನ್ ಡ್ರೈವ್ನಲ್ಲಿ ಎನ್ಸಿಸಿ ಕೆಡೆಟ್ಗಳು ಒಳಗೊಳ್ಳುವಿಕೆಯು ರಾಷ್ಟ್ರ ಮತ್ತು ಪರಿಸರಕ್ಕೆ ಅವರ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ ಅಂತ ಹೇಳಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಕರ್ನಲ್ ಲೂನಿಕ್ ಬಾಸುರಾಯ್, ಲಕ್ಷ್ಮೀ ವಿದ್ಯಾಸಂಸ್ಥೆಯ ಖಜಾಂಚಿ doctor N R Vikram, manager Narayana Reddy, Babu Subdar, Shivakumar ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಈ ಒಂದು ಸ್ವತಂತ್ರ ದಿನಾಚರಣೆ ಪ್ರಯುಕ್ತ ನಾವು ವಿಕ್ರಮ್ ಶಾಲೆಯಿಂದ five car N C C ಬೆಟಾಲಿಯನ್ನಿಂದ ನಾವು ಗಿಡ ನೆಡುವ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಗಿಡ ನೆಡುವ ಒಂದು ಪ್ರೋಗ್ರಾಮಲ್ಲಿ ಮಿನಿಮಮ್ ಅಂದರೆ ಇವತ್ತು ಈ ದಿನವನ್ನು ಹತ್ತು ಸಾವಿರ ಗಿಡಗಳನ್ನ ನೆಡೋಕ್ಕೆ ನಾವು ಆರುನೂರು ವಿದ್ಯಾರ್ಥಿಗಳು ಇಲ್ಲಿ ಅಸೆಂಬಲ್ ಆಗಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ನಡೀತಿದೆ, ಅದು ತುಂಬ ಚೆನ್ನಾಗಿದೆ. ಇದು ಮಕ್ಕಳಿಗೆ ಒಂದು ಮುಂದೆ ಯಾವುದೇ ಒಂದು ವಿಚಾರವಾಗಿರ್ಬೋದು, ಲೀಡರ್ ನಾಯಕತ್ವ ಮಾಡೋದಕ್ಕೋಸ್ಕರ ತುಂಬ ಚೆನ್ನಾಗಿದೆ. ಧನ್ಯವಾದ.
ನಿಮ್ಮ ಹೆಸರು? ಇರಿ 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 ಇರಿ, ಒಂದು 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 ನಿಮಿಷ ಇರಿ.
Kittur Rani Chenna Kittur Rani Chennamma Residential School, K Raguttahalli.
We are from K R C R S K Raguttahalli. ನಾವು ಮುಖ್ಯಮಂತ್ರಿಗಳ ಆದೇಶದಿಂದ ಪದ ಪ್ರಧಾನಮಂತ್ರಿ.
ಇರಿ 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 ಇರಮ್ಮ.
I am commanding officer five Karnataka N C C Battalion. And uh, today, on the directions of the N C C Group Headquarter Bravo at Bangalore uh, and the Prime Minister declaration of one Ek Ped uh, Ek Maa ke liye and Ek Cadet Ek Ped, we are today uh, planting here around ten thousand saplings. And uh, from five Karnataka N C C Battalion and ten Karnataka N C C Battalion, we have here around six hundred to seven hundred cadets who will be planting these trees today.
And my team of around twenty to twenty-five J C Os and instructors who are here and will be helping the cadets and the A N Os and the other colleges and schools from this entire district of Chintamani and Chikballapur are participating in this uh, plantation drive. And uh, this will help this area of uh, Chintamani, where the deforestation has taken place a lot, and it will help the place to again have a lot of forestation and the things. Thank you so much.